Hi friends, welcome back to SSG creation. So ಇವತ್ತು ಕೂಡ ಒಂದು daily use ಮಾಡುವಂಥ ಸೀರೆಗೆ ಒಂದು ಬೇಬಿ ಕುಚ್ಚನ್ನು ಹಾಕ್ತಾ ಇದ್ದೀನಿ. ಸೊ ಈ ರೀತಿ daily use ಮಾಡೋ ಸೀರೆಗೆ ಕೂಡ ನೀವು ಸಿಂಪಲ್ಲಾಗಿ ಕುಚ್ಚು ಹಾಕ್ಕೋಬೋದು. ಸೊ ಈಸಿ ಮೆಥಡಲ್ಲಿ ಬೇಬಿ ಕುಚ್ಚು ಅನ್ನೋದು ಹಾಕ್ತಾ ಇದ್ದೀನಿ. ಕಡಿಮೆ ಪ್ರೈಸಲ್ಲಿ ಕೇಳಿದರೆ ಆರಾಮಾಗಿ ಈ ಥರ ಕುಚ್ಚನ್ನ ನೀವು ಕಟ್ಕೋಬೋದು. ಸೊ ಸ್ಯಾರಿ ಕಲರ್ ಕಾಂಬಿನೇಷನ್ ನೋಡಿ ಈ ರೀತಿಯಾಗಿದೆ. ಸೊ ಇದಕ್ಕೆ ಫಸ್ಟು ದಾರ ಬಂದು ನಾನು ಈ ರೀತಿಯಾಗಿ ರೆಡಿ ಮಾಡ್ಕೊಂಡಿದ್ದೀನಿ. ತುಂಬ ಫಾಸ್ಟಲ್ಲಿ ಹಾಕ್ಬೋದು. ಇಲ್ಲಿ ನಾನು 150 ಎಳೆ ದಾರ ತೊಗೊಂಡಿದ್ದೀನಿ. ಸೊ ಡಬಲ್ ಮಾಡಿದಾಗ ಅದು 300 ಎಳೆ ದಾರ ಆಗುತ್ತೆ. ಸೊ ನಾರ್ಮಲಾಗಿ ಎಲ್ಲರೂ ಇದೇ ಥರ ತೊಗೊತಾರಲ್ವ, ತೋರ್ಸೋಕ್ಕೋಸ್ಕರ ನಾನು ಮಾಡ್ಕೊಂಡಿದ್ದೀನಿ ಅಷ್ಟೇ. ಸೊ ನಾರ್ಮಲಾಗಿ ನಾನು 4 ಫಿಂಗರ್ಸಲ್ಲೇ ದಾರ ಮಾಡ್ಕೊಂಡು ಕುಚ್ಚು ಅನ್ನೋದು ಕಟ್ಬಿಡ್ತೀನಿ. ಬಟ್ ಇವತ್ತು ಈ ರೀತಿಯಾಗಿ ತಯಾರಿ ಅನ್ನೋದು ನಾನು ಮಾಡ್ಕೊಂಡಿದ್ದೀನಿ ಈ ಸೀರೆಗೆ. ಏನಕ್ಕಪ್ಪ ಅಂದರೆ ಈ ವಿಡಿಯೋ ಮಾಡ್ತಾ ಇದ್ದೀನಿ ಅಂದರೆ, ಸೊ ನೋಡಿ ಇದು ಎಕ್ಸಾಕ್ಟಾಗಿ ಕಲರ್ ದಾರ ನನಗೆ ಸಿಕ್ಕಿಲ್ಲ. ಬಟ್ ಸ್ವಲ್ಪ ಲೈಟ್ ಇದೆ, ಸ್ವಲ್ಪ ಇದು ಡಾರ್ಕಲ್ಲಿದೆ. ನನಗೆ ಕಲರ್ ಸ್ವಲ್ಪ ಸಿಗೋದಕ್ಕೆ ಪ್ರಾಬ್ಲಮ್ ಆಯಿತು. ಸೊ ಈ ಥರ ಆದಾಗ ಈ ಚೈನ್ಗಳು ಹಾಕೋದಕ್ಕೆ ಸ್ವಲ್ಪ ನಮಗೆ ಯೋಚನೆ ಮಾಡಬೇಕಾಗುತ್ತೆ, ಅಯ್ಯೋ ದಾರ ಕಾಣಿಸುತ್ತೆ ಅಲ್ಲ ಅಂತ. ಸೊ ಇವತ್ತು ಆ ದಾರ ಕಾಣಿಸ್ದಂಗೆ ನೀವು ಯಾವ ರೀತಿ ಕುಚ್ಚು ಹಾಕೋಬೋದು ಅಂತ ಇವತ್ತಿನ ಈ ವಿಡಿಯೋದಲ್ಲಿ ನಾನು ತೋರಿಸ್ತಾ ಇದ್ದೀನಿ. ಸೊ ಈ ಥರ ನಾರ್ಮಲಾಗಿ ಎಲ್ಲರಿಗೂ ಆಗಿರುತ್ತೆ ಅಂತ ಅಂದ್ಕೊಂಡಿದ್ದೀನಿ. ಬಟ್ ಈ ಥರ ಆಪೋಸಿಟಾಗಿ ಸಿಕ್ಕಾಗ ಚೈನ್ ಹಾಕ್ಕೊಂಡು ಕುಚ್ಚನ್ನ ಯಾವ ರೀತಿ ಹಾಕೋದು ಅಂತ ನಾನು ನಿಮಗೆ ತೋರಿಸ್ತಾ ಇದ್ದೀನಿ. ಹಾಗೆ ನೋಡಿ ನಾನು ಸೂಜಿಗೆ ಈ ರೀತಿ ಜರಿ ಥ್ರೆಡ್ಡಿನ ಕೂಡ ನಾನು ರೆಡಿ ಮಾಡ್ಕೊಂಡಿದ್ದೀನಿ ಕುಚ್ಚು ಕಟ್ಟೋದಕ್ಕೆ. ಜಸ್ಟು ನಿಮ್ಗೆ ತೋರ್ಸೋಕ್ಕೋಸ್ಕರ ಈ ತಯಾರಿ ಅಷ್ಟೇ. ನಾರ್ಮಲಾಗಿ ನಾನು ಹೂವು ಹೇಗೆ ಕಟ್ತಾರೋ ಅದೇ ರೀತಿ ಕಟ್ಬಿಟ್ಟು ಕುಚ್ಚು ಅನ್ನೋದು ಫಿನಿಶಿಂಗ್ ಮಾಡಿಬಿಡ್ತೀನಿ. ಹಾಗೆ ರೆಗ್ಯುಲರ್ ಆಗಿ ತೊಗೊಳ್ಳೋಂಥದ್ದು ನೀಡಲ್ ನಂಬರ್ ಬಂದು 9 ತೊಗೊಂಡಿದ್ದೀನಿ. 10 ಅಥವಾ 11 ಕೂಡ ನಡೆಯುತ್ತೆ, 8 ಕೂಡ ಬರುತ್ತೆ. ಸೊ ನಿಮಗೆ ಯಾವುದು ಇಷ್ಟ ಆಗುತ್ತೋ ಆ ನಂಬರಲ್ಲಿ ತೊಗೊಂಡು ಟ್ರೈ ಮಾಡ್ಬೋದು ನೀವು. ಬನ್ನಿ ವಿಡಿಯೋನ ಸ್ಟಾರ್ಟ್ ಮಾಡೋಣ. ವಿಡಿಯೋ ಸ್ಟಾರ್ಟ್ ಮಾಡೋಕ್ಕೆ ಮುಂಚೆ ಹೊಸಬ್ರು ಯಾರಾದರೂ ನಮ್ಮ ಚಾನಲ್ನ ನೋಡ್ತಾ ಇದ್ದರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡ್ಕೊಳ್ಳಿ. ನೀವು ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡ್ಕೊಳ್ಳೋದ್ರಿಂದ ನಾನು ಹಾಕುವಂಥ ಫಸ್ಟ್ ವಿಡಿಯೋ ನೋಟಿಫಿಕೇಷನ್ ಅನ್ನೋದು ನಿಮ್ಮ ಮೊಬೈಲ್ಗೆ ಬರುತ್ತೆ. ಎಲ್ಲಕ್ಕಿಂತ ಮೊದಲಾಗಿ ನೀವು ನೋಡ್ಬೋದು. ಹಾಗೆ ಒಂದು ಲೈಕ್ ಕೊಡೋದನ್ನು ಮರಿಬೇಡಿ. ಸೊ ಈ ರೀತಿ ಚೈನ್ಗಳು ಹಾಕೋದಕ್ಕೆ ನೋಡಿ ನಾನು 5 ಎಳೆ ದಾರ ತೊಗೊಂಡಿದ್ದೀನಿ ಅಷ್ಟೇ, ಜಾಸ್ತಿ ತೊಗೊಂಡಿಲ್ಲ. ನಾರ್ಮಲಾಗಿ 6 ಎಳೆ ತೊಗೊತಾ ಇದ್ದನಲ್ಲ, ಜಸ್ಟ್ ಇದಕ್ಕೆ 5 ಎಳೆ ಸಾಕು ಅಂತೇಳಿ 5 ಎಳೆ ದಾರನ ಈ ರೀತಿ ರೆಡಿ ಮಾಡಿ ಸುತ್ಕೊಂಡಿದ್ದೀನಿ. ಸೊ ನೀವು ನೋಡ್ಬೋದು ಕ್ಯಾಮ್ರಾದಲ್ಲಿ ಒಂದು ಸತಿ ಪರ್ಫೆಕ್ಟಾಗಿ ಕಾಣಿಸುತ್ತೆ, ಒಂದೊಂದು ಸತಿ ಲೈಟಾಗಿ ಕಾಣಿಸ್ತಾ ಇದೆ. ಸೊ ಫಸ್ಟು ಸ್ಟಾರ್ಟಿಂಗಲ್ಲಿ ನೀಡಲ್ಲ ಹಾಕಿ ದಾರನ ತೊಗೊತೀವಲ್ವ, ಈ ರೀತಿ ಇಷ್ಟು ದಾರನ ತೊಗೊಂಡು ಇದನ್ನು ಲಾಕ್ ಮಾಡ್ಕೊಳ್ಳೋಣ ಒಂದು. ಸೊ ಒಂದು ಲಾಕನ್ನು ಹಾಕಿದ ಮೇಲೆ ಪಕ್ಕದಲ್ಲೇ ಇನ್ನೊಂದ್ಸರಿ ನೀಡಲ್ನ ಹಾಕಿ ದಾರನ ತೊಗೊಂಡು ಇದನ್ನು ಕೂಡ ಲಾಕ್ ಮಾಡ್ಕೊಳ್ಳೋಣ. ಸೊ ಈ ರೀತಿ 2 ಲಾಕನ್ನು ಹಾಕಿದ ಮೇಲೆ ಈಗ ನಾನು ಚೈನ್ಸ್ ಮಾಡ್ಕೊತಾ ಇದ್ದೀನಿ. 1 chain, 2 chain, 3 chain and 4 chain. So 4 ಚೈನ್ನ ಹಾಕ್ಕೊಂಬಿಟ್ಟು ಈ 4 ಚೈನ್ ನೋಡಿ ಎಲ್ಲಿಗೆ ಬರುತ್ತೆ ಅಲ್ಲಿ ನೋಡ್ಕೊಂಬಿಟ್ಟು ಈ 4 ಚೈನ್ನ ಲಾಕ್ ಮಾಡ್ತಾಯಿದ್ದೀನಿ.
ಸೊ ಈ ರೀತಿ ಲಾಕ್ ಹಾಕಿದ ಮೇಲೆ ನಾರ್ಮಲಾಗಿ ನಾನು ರೆಗ್ಯುಲರ್ ಆಗಿ ಈ ಥರ ಕುಚ್ಚು ಕಡಿಮೆ ರೇಟಿಗೆ ಕುಚ್ಚು ಕೇಳಿದ್ರೆ ನಾನೇನು ಮಾಡ್ತೀನಿ, ಡೈರೆಕ್ಟಾಗಿ ಪಲ್ಲುಗೇನೆ ಈ ರೀತಿ ಲಾಕ್ ಮಾಡ್ಕೊತಾ ಹೋಗ್ತೀನಿ. ಆ ಥರ ಕೂಡ ಹಾಕ್ಬೋದು. ಬಟ್ ಯಾಕೆ ಆಗ್ತಾಯಿಲ್ಲ ಅಂದರೆ ನಾನು ಹೇಳಿದ್ನಲ್ಲ, ಸ್ವಲ್ಪ ದಾರ ಅನ್ನೋದು ಸ್ವಲ್ಪ ಡಿಫ್ರೆಂಟಾಗಿ ಕಾಣಿಸುತ್ತೆ, ಕಲರ್ ಲೈಟಾಗಿದೆ ಕಾಣಿಸುತ್ತೆ ಅಂತ ಹೇಳಿಬಿಟ್ಟು ನಾನೇನು ಮಾಡ್ತಾಯಿದ್ದೀನಿ, 4 ಚೈನ್ ಹಾಕಿ ಈ ಥರ ಒಂದು ಲಾಕನ್ನು ಹಾಕಿದ ಮೇಲೆ ನೋಡಿ ಈಗ ನಾನು 1 ಚೈನ್ 2 ಚೈನ್ ಹಾಕ್ತಾಯಿದ್ದೀನಿ. 2 ಚೈನ್ನ ಹಾಕ್ಕೊಂಡ್ಬಿಟ್ಟು ಈ 2 ಚೈನು ಎಲ್ಲಿ ಬರುತ್ತೆ ನೋಡಿಕೊಂಡು ಅಲ್ಲಿಗೆ ಲಾಕ್ ಮಾಡ್ಕೊತಾ ಇದ್ದೀನಿ. ಸೊ ಈ ರೀತಿಯಾಗಿ ಆ ಚೈನ್ ಅನ್ನೋದು ಹಾಕ್ಕೊತಾ ಇದ್ದೀನಿ. ಮತ್ತು ಸೇಮ್ 1 2 ಚೈನ್ ಹಾಕ್ಕೊಳ್ಳೋದು, ಮತ್ತು ಅದು ಎಲ್ಲಿ ಬರುತ್ತೆ ನೋಡ್ಕೊಂಬಿಟ್ಟು ಅಲ್ಲಿಗೆ ಲಾಕ್ ಮಾಡ್ತಾಯಿದ್ದೀನಿ. ಸೊ ಮತ್ತೆ 1 2 ಚೈನ್ ಹಾಕ್ಕೊತೀನಿ, ಮತ್ತು ಅದು ಎಲ್ಲಿಗೆ ಬರುತ್ತೆ ನೋಡ್ಕೊಂಬಿಟ್ಟು ಲಾಕ್ ಮಾಡ್ತಾಯಿದ್ದೀನಿ. ಸೊ ಇಲ್ಲಿ ಮೇನ್ ಏನಾಗುತ್ತೆ ಅಂದರೆ ನಿಮಗೆ ಕುಚ್ಚು ಎಷ್ಟು ದೂರ ಬೇಕೋ ನೋಡ್ಕೊಂಬಿಟ್ಟು ಈ ಚೈನ್ ಏನಿದೆಯಲ್ಲ, 2 2 ಚೈನ್ ಇದೆಯಲ್ಲ, ಕೌಂಟ್ಗಳನ್ನ ಜಾಸ್ತಿ ಮಾಡ್ಕೋಬೋದು. ಬಟ್ ನಾನಿಲ್ಲಿ 3 ಚೈನ್ ಅಂದರೆ 2 ಚೈನ್ಗಳನ್ನ 3 ಟೈಮ್ ಮಾಡಿಕೊಂಡು ನಾನಿಲ್ಲಿ ನೆಕ್ಸ್ಟ್ ಕುಚ್ಚಿಗೆ ಚೈನ್ಸನ್ನು ಜಾಸ್ತಿ ಮಾಡ್ಕೊತಾ ಇದ್ದೆ, ಅಂದರೆ ಕೌಂಟು ಜಾಸ್ತಿ ಮಾಡ್ಕೊತಾ ಇದ್ದೀನಿ. 1 ಚೈನ್ ಹಾಕಿದ್ದೀನಿ, 2 3 ಆ್ಯಂಡ್ 4. ಈ 4 ಚೈನ್ನ ನಾನು ಕುಚ್ಚು ಕಟ್ಟೋದಕ್ಕೆ ಹಾಕ್ತಾಯಿದ್ದೀನಿ. ಸೊ ನೋಡಿ, ನಾನು ಈ ಕಡೆ ಇರುವಂಥ 4 ಚೈನ್ಗೂ ಈ ಕಡೆ ಹಾಕಿರುವಂಥ 4 ಚೈನ್ಗೂ ಮಿಡ್ಲಲ್ಲಿ ಈ ರೀತಿ 2 2 ಚೈನ್ನ 3 ಟೈಮ್ ಮಾಡಿಕೊಂಡು ಗ್ಯಾಪ್ ಅನ್ನೋದು ಕೊಟ್ಟಿದ್ದೀನಿ. ಸೊ ಈ ಥರ ಹಾಕೋದ್ರಿಂದ ನಿಮಗೆ ದಾರ ಅನ್ನೋದು ಕಾಂಟ್ರಾಸ್ಟ್ ಆಗಿ ಸ್ವಲ್ಪ ಇದೆ ಅನ್ನೋದು ಕಾಣಿಸೋದಿಲ್ಲ, ಸ್ವಲ್ಪ ಮ್ಯಾಚಿಂಗ್ ಆಗುತ್ತೆ. ಸೊ ಆ ಒಂದು ಇದ್ರಗೋಸ್ಕರ ಅಷ್ಟೇ ಈ ರೀತಿ ಚೈನ್ಸ್ಗಳನ್ನ ಹಾಕ್ಕೊಂಡ್ಬಿಟ್ಟು ಕುಚ್ಚನ್ನೋದು ಕಟ್ತಾ ಇದ್ದೀನಿ. ಸೊ ಆರಾಮಾಗಿ ನಾರ್ಮಲಾಗಿ ಟೆಂಪಲ್ಗೆ ಎಲ್ಲ ಹೋಗೋಕ್ಕೆ ಬಾರ್ಡರ್ ಸೀರೆಗಳು ತಗೊತಿರ್ತೀವಲ್ವ, ಸೊ ಖಾಲಿ ಬಾರ್ಡರ್ ಇಲ್ಲದೆ ಈ ಥರ ಸಿಂಪಲ್ಲಾಗಿ ಒಂದು ರೀತಿ ಬೇಬಿ ಕುಚ್ಚುಗಳನ್ನ ಕಟ್ಕೊಳ್ಳಿ. ತುಂಬ ಹತ್ರನೂ ಇರೋದಿಲ್ಲ, ತುಂಬ ದೂರನೂ ಇರೋದಿಲ್ಲ. ನಿಮಗೂ ಕೂಡ ಆರಾಮಾಗಿ ಕಡಿಮೆ ಪ್ರೈಸಲ್ಲೇ ಕುಚ್ಚನ್ನೋದು ಹಾಕ್ಸ್ಕೊಬೋದು. ಬಟ್ ನೀವು ಹಾಕಿ ಕೊಡ್ಬೋದು ಕೂಡ. ಹಾಗೆ ನೀವೇ ಟ್ರೈ ಮಾಡೋಂಗಿದ್ರೆ ಮನೆಯಲ್ಲಿ ಆರಾಮಾಗಿ ಟ್ರೈ ಮಾಡ್ಬೋದು. ತುಂಬ ಹೆವಿ ವರ್ಕ್ ಏನಿಲ್ಲ ಇದು, ಜಸ್ಟ್ ನೀವು ಚೈನ್ಸ್ಗಳನ್ನ ಹಾಕ್ಕೊಂಡು ಕುಚ್ಚನ್ನು ಕಟ್ಕೋಬೋದು. ಸೊ ಡೈರೆಕ್ಟಾಗಿ ಪಲ್ಲಿಗೂ ಕೂಡ ನೀವು ಹೋಲ್ ಹಾಕಿ ಬೇಬಿ ಕುಚ್ಚುಗಳನ್ನ ಹಾಕ್ಸ್ಕೊತಾರೆ. ಬಟ್ ಅದರಿಂದ ಸೀರೆ ಅನ್ನೋದು ಹೋಲಾಗಿ ಹಾಳಾಗುವಂಥ ಚಾನ್ಸಸ್ ಇರುತ್ತೆ. ಬಟ್ ಈ ರೀತಿ ಹಾಕೋದ್ರಿಂದ ಏನಾಗುತ್ತೆ ಅಂದರೆ ನಿಮಗೆ ಪಲ್ಲು ಅನ್ನೋದು ಏನಿದೆಯಲ್ವ ಅದು ತೂತು ಬೀಳೋದಿಲ್ಲ, ಹೋಲಾಗೋದಿಲ್ಲ, ಆರಾಮಾಗಿರುತ್ತೆ. ಸೊ ನಿಮಗೇನಾದರೂ ಕುಚ್ಚು ಹಾಳಾದಾಗ ಆರಾಮಾಗಿ ಒಂದು ಕಡೆ ರಿಮೂವ್ ಮಾಡ್ಕೊಂಬಿಟ್ರೆ ಆರಾಮಾಗಿ ಇಡೀ ಫುಲ್ ಡಿಸೈನ್ ಅನ್ನೋದು ಉಚ್ಚೋಗ್ಬಿಡುತ್ತೆ. ಆವಾಗ ನಿಮ್ಮ ಸೀರೆ ಕೂಡ ಸೇಫಾಗಿ ಚೆನ್ನಾಗಿರುತ್ತೆ. ಸೊ ಈ ರೀತಿ ಚೈನ್ಸ್ಗಳನ್ನ ಹಾಕ್ಕೊಂಡು ಒಮ್ಮೆ ಟ್ರೈ ಮಾಡಿ, ನಿಮಗೂ ಕೂಡ ಇಷ್ಟ ಆಗುತ್ತೆ. ಸೊ ಮತ್ತೆ ನೋಡಿ, ನಾನಿಲ್ಲಿ 4 ಚೈನ್ ಹಾಕಿ ಲಾಕ್ ಮಾಡಿದ ಮೇಲೆ ಮತ್ತೆ 2 2 ಚೈನ್ನ ಕಂಟಿನ್ಯೂ ಮಾಡ್ತಾ ಇದ್ದೀನಿ. ಸೊ ಮಧ್ಯದಲ್ಲಿ ಮಾತ್ರ ನಾನು 2 ಟೈಮ್ ಚೈನ್ಗಳನ್ನ ಮಾಡಿಕೊಂಡು ಗ್ಯಾಪ್ ಕೊಟ್ಟಿದ್ದೀನಿ. ಸೊ ಹತ್ರ ದೂರ ಅದು ಕೂಡ ನಿಮ್ಮ ಮೇಲೆ ಡಿಪೆಂಡ್ ಇರುತ್ತೆ. ನಿಮಗೆ ಹತ್ರ ಬೇಕಿದ್ದರೆ ಒಂದು ಚೈನ ಸ್ಕಿಪ್ ಮಾಡಿಕೊಂಡು ಎರಡೇ 2 ಚೈನ್ ಹಾಕಿ 4 ಚೈನ್ ಗ್ಯಾಪನ್ನ ಮಾಡ್ಕೋಬೋದು. ಬಟ್ ನಿಮಗೆ ದೂರ ಬೇಕು ಅಂದರೆ ಇನ್ನೊಂದು ಕೌಂಟ್ ಕೂಡ ಜಾಸ್ತಿ ಮಾಡ್ಕೋಬೋದು. ಬಟ್ ನಾನು ಈ ಸೀರೆಗೆ 3 ಟೈಮ್ ಈ ರೀತಿ 2 2 ಚೈನ ಹಾಕ್ಕೊಂಡ್ಬಿಟ್ಟು 4 ಚೈನ ಹಾಕಿ ಗ್ಯಾಪ್ ಅನ್ನೋದು ಕೊಟ್ಟಿದ್ದೀನಿ.
ಸೊ ಮತ್ತೆ 4 ಚೈನ ಹಾಕ್ಕೊತಾ ಇದ್ದೀನಿ. ಈ ರೀತಿಯಾಗಿ ಚೈನ್ಸ್ನ ನೀವು ಹಾಕ್ಕೊಂಡು ಹೋಗ್ಬೋದು. ನಿಮಗೆ ನೀಟಾಗಿ ಕಾಣಿಸುತ್ತೆ ನೋಡಿ, ಕುಚ್ಚು ಕಟ್ಟೋದಕ್ಕೆ ನಾವು ಇಲ್ಲಿ ಚೈನ್ ಹಾಕಿದ್ದೀವಿ ಅಂತ. ಇಲ್ಲಿ, ಆಮೇಲೆ ಇಲ್ಲಿ, ಆಮೇಲೆ ಇಲ್ಲಿ ಬಂದಿದೆ, ಆಮೇಲೆ ಇಲ್ಲಿ ಬಂದಿದೆ. ಸೊ ಮಧ್ಯದಲ್ಲಿ ನೋಡಿ 3 ಟೈಮ್ ಈ ರೀತಿ 2 2 ಚೈನ ಹಾಕ್ಕೊಂಡ್ಬಿಟ್ಟು 4 ಚೈನ ಹಾಕ್ಕೊಂಡು ಸ್ಯಾರಿ ಫುಲ್ಲಾಗಿ ಇದೇ ರೀತಿ ಹಾಕ್ಕೊಂಡು ಹೋಗಬೇಕಾಗತ್ತೆ. ಸೊ ಈ ರೀತಿಯಾಗಿ ಕಲರ್ ಏನಾದರೂ ನಿಮಗೆ ಸಿಕ್ಕಾಗ ಈ ರೀತಿ ಒಮ್ಮೆ ಟ್ರೈ ಮಾಡಿ, ನಿಮಗೂ ಕೂಡ ಆರಾಮಾಗಿ ನೀವು ಹಾಕೋಬೋದು. ಇದು ಸ್ಯಾರಿ ಫುಲ್ಲಾಗಿ ಇದೇ ರೀತಿ ಚೈನ್ಗಳನ್ನ ಹಾಕ್ಕೊಂಡು ಹೋಗ್ಬಿಟ್ಟು ಕುಚ್ಚನ್ನ ಯಾವ ರೀತಿ ಕಟ್ಟೋದು ಅಂತ ನಾನು ನಿಮಗೆ ತೋರಿಸ್ತೀನಿ. ಸೊ ಈ ರೀತಿ ಸ್ಯಾರಿ ಫುಲ್ಲಾಗಿ ಚೈನ್ಸ್ಗಳನ್ನೋದು ಹಾಕಿದ್ದೀನಿ. ನೋಡ್ಬೋದು ನೀವು ಯಾವ ರೀತಿ ಕಾಣಿಸ್ತಾ ಇದೆ ಅಂತ. ಈ ರೀತಿಯಾಗಿ ಚೈನ್ ಅನ್ನೋದು ಬರುತ್ತೆ. ಸೊ ಇದಕ್ಕೆ ಕುಚ್ಚನ್ನು ಹಾಕ್ತಾ ಇದ್ದೀನಿ ಈಗ. ಸೊ ಅಲ್ಲೆಲ್ಲ ಹಾಕಿದ ಮೇಲೆ ಒಂದು ಮಂಚದ ಮೇಲೆ ನೀಟಾಗಿ ಸೀರೆನ ಹಾಕ್ಕೊಂಡ್ಬಿಟ್ಟು, ಸೊ ಇಲ್ಲಿ ನೋಡಿ 4 ಚೈನ್ ಗ್ಯಾಪ್ ನಿಮಗೆ ಕಾಣಿಸುತ್ತೆ, ಮಧ್ಯದಲ್ಲಿ ಎರಡೆರಡು ಚೈನ್ಗಳ ಗ್ಯಾಪ್ ಕಾಣಿಸುತ್ತೆ. ಸೊ ಈ ಒಂದು 4 ಚೈನ್ ಗ್ಯಾಪಲ್ಲಿ ಈ ರೀತಿ ಥ್ರೆಡ್ ಅನ್ನೋದು ಗಮ್ಮ ಹಾಕ್ಬಿಟ್ಟು ನಾನು ಅದೊಂದು ರೀತಿ ಸೂಜಿ ಥರ ರೆಡಿ ಮಾಡ್ಕೊಡ್ತೀನಿ. ಅಂದರೆ ಸ್ಟ್ರಾಂಗ್ ಆಗಿ ರೆಡಿ ಮಾಡಿ, ಯಾಕಂದರೆ ಅದು ತೂರಿಸೋ ಹೊತ್ತಿನಲ್ಲಿ ನಿಮಗೆ ಆರಾಮಾಗಿ ಬರುತ್ತೆ. ಸೊ ಹಾಗೆ ಇತ್ತು ಅಂದರೆ ಸ್ವಲ್ಪ ಮಿಸ್ ಆಗೋದು ಆ ಥರ ಆಗುತ್ತೆ. ಸೊ ಈ ರೀತಿ ದಾರನ ಹಾಕಿಬಿಟ್ಟು ನಿಮಗೆ ಕುಚ್ಚು ಯಾವ ಲೆಂತ್ಗೆ ಬೇಕೋ ಆ ಲೆಂತಿಗೆ ಕುಚ್ಚು ಎಷ್ಟು ಬೇಕೋ ಅಷ್ಟು ಎಳ್ಕೊಂಬಿಟ್ಟು ಈ ರೀತಿ ಇದನ್ನು ಕಟ್ಕೋಬೇಕು ಇವಾಗ. ಸೊ ಈ ರೀತಿಯಾಗಿ ಆ ಕುಚ್ಚು ಅನ್ನೋದು ಕಟ್ತಾ ಇದ್ದೀನಿ ನೋಡಿ. ಸೊ ಈ ರೀತಿ ಎಷ್ಟು ಬೇಕೋ ಅಷ್ಟು ಲೆಂತಲ್ಲಿ ನೋಡ್ಕೊಂಬಿಟ್ಟು ಆಮೇಲೆ ಹೀಗೆ ನಾವು ಜರಿ ಥ್ರೆಡಿನ ಸೂಜಿಯಲ್ಲಿ ಪೋಣಿಸ್ಕೊಂಡಿದ್ದೀವಲ್ವ, ಅದು ಬ್ಯಾಕ್ ಸೈಡಿಂದ ರಿವರ್ಸಲ್ಲಿ ಈ ರೀತಿ ಹಾಕಿಬಿಟ್ಟು ಇದನ್ನು ಫಸ್ಟು ಸುತ್ಕೋಬೇಕು. ಸೊ ಈ ರೀತಿಯಾಗಿ ಒಂದು 2ರಿಂದ 3 ರೌಂಡ್ ಕೂಡ ನೀವು ಸುತ್ಕೋಬೋದು. ಗೊತ್ತಾಗುತ್ತಲ್ವ ನಿಮಗೆ ಯಾವ ರೀತಿ ಟೈಟ್ ಆಗಿದೆ ಅಂತ. ಸೊ ಟೈಟ್ ಆಗೋವರೆಗೂ ಈ ರೀತಿ ಒಂದು 3ರಿಂದ 4 ಗಂಟೆಗಳನ್ನ ಹಾಕ್ಕೊಂಡ್ಬಿಟ್ಟು ಲಾಸ್ಟಲ್ಲಿ ಎಲ್ಲವದು ನೀಟಾಗಿ ಎಳ್ಕೊಂಬಿಟ್ಟು ನಾನು 3ರಿಂದ ಒಂದು 4 ರೌಂಡು ಈ ರೀತಿ ಹಾಕ್ಕೊಂಬಿಟ್ಟು ನಾಟ್ ಹಾಕ್ತಾಯಿದ್ದೀನಿ. ಸೊ ಈ ರೀತಿ ಗಂಟು ಹಾಕಿದ ಮೇಲೆ ನೋಡಿ ಮತ್ತೆ ಒಂದು ಸೈಡೆ ಕುಚ್ಚು ಒಳಗಡೆ ಥ್ರೆಡನ್ನು ಹಾಕಿಬಿಟ್ಟು ಬ್ಯಾಕ್ ಸೈಡಲ್ಲಿ ನೀಡಲ್ಲ ಸೂಜಿನ ಎಳ್ಕೊತಾ ಇದ್ದೀನಿ ಈ ಥರ. ಸೊ ಎಳ್ಕೊಂಬಿಟ್ಟು ಇದನ್ನು ಕೂಡ ಎಳ್ಕೊಂಬಿಟ್ಟು ಟೈಟಾಗಿ ಎಳ್ಕೊಂಡ್ಮೇಲೆ ಸೊ ನಿಮಗೆ ಯಾವ ಲೆಂತಿಗೆ ಕುಚ್ಚು ಬೇಕೋ ಆ ಒಂದು ಲೆಂತಿಗೆ ಕುಚ್ಚನ್ನು ಹಾಕ್ಕೊಳ್ಳಿ. ನಾನು ಸ್ವಲ್ಪ ಶಾರ್ಟಲ್ಲಿ ಕುಚ್ಚು ಹಾಕ್ತಾಯಿದ್ದೀನಿ, ಹಂಗಾಗಿ ಸ್ವಲ್ಪ ಚಿಕ್ಕದಾಗಿ ಕುಚ್ಚನ್ನು ಕಟ್ ಮಾಡ್ತಾಯಿದ್ದೀನಿ.
ನೋಡ್ಕೊಂಬಿಟ್ಟು ಕುಚ್ಚನ್ನು ಈ ಒಂದು ಲೆಂತಿಗೆ ಕುಚ್ಚನ್ನೋದು ಕಟ್ ಮಾಡ್ಕೊತಾ ಇದ್ದೀನಿ. ಸೊ ಈ ರೀತಿಯಾಗಿ ಕುಚ್ಚು ಅನ್ನೋದು ಸ್ಯಾರಿ ಫುಲ್ಲಾಗಿ ನೀವು ಹಾಕ್ಕೊಂಡು ಹೋಗಬೇಕಾಗುತ್ತೆ. ಸೊ ಈ ರೀತಿ ಹಾಕೋದ್ರಿಂದ ಸೊ ಕುಚ್ಚು ತುಂಬ ನೀಟಾಗಿ ಬರುತ್ತೆ, ಹಾಗೆ ತುಂಬ ಫಾಸ್ಟಲ್ಲಿ ಕೂಡ ಆಗುತ್ತೆ. ಸೊ ನೆಕ್ಸ್ಟ್ ಇಲ್ಲಿ ಏನು 4 ಚೈನ್ ಏನಿದೆಯಲ್ವಾ, ಈ 4 ಚೈನಲ್ಲಿ ಮತ್ತೆ ಈ ರೀತಿ ದಾರನ ಪೋಣಿಸ್ಕೊಂಡ್ಬಿಟ್ಟು ಸೊ ಇದ್ರ ಲೆಂತ್ ಎಷ್ಟಿದೆಯೋ ನೋಡ್ಕೊಂಬಿಟ್ಟು ಆ ಲೆಂತಿಗೆ ಸ್ವಲ್ಪ ಜಾಸ್ತಿನೇ ಉಳಿಸ್ಕೊಳ್ಳಿ. ಲಾಸ್ಟಲ್ಲಿ ಕಟ್ ಮಾಡಬೇಕಾದ್ರೆ ಎಲ್ಲವೂ ಟ್ರಿಮ್ ಮಾಡಬೇಕಾದಾಗ ಸ್ವಲ್ಪ ದಾರ ಅನ್ನೋದು ಕಟ್ಟಾಗುತ್ತೆ. ಸೊ ಹಂಗಾಗಿ ಸ್ವಲ್ಪ ಎಕ್ಸ್ಟ್ರಾನೇ ಬಿಟ್ಕೊಂಡಿರಿ, ಏನೂ ಆಗೋದಿಲ್ಲ. ಒಂದು ಕೆಲಸ ಮಾಡ್ತೀವಿ ಅಂದಮೇಲೆ ವೇಸ್ಟೇಜ್ ಅನ್ನೋದು ಕಾಮನ್ನು ಹಾಗೇ ಆಗುತ್ತೆ. ಇದನ್ನು ಕೂಡ ಸೇಮ್ ನೀಡಲ್ನ ಹಾಕಿಬಿಟ್ಟು ದಾರನ ತೊಗೊಂಡು ಇದನ್ನು ಸುತ್ಕೊತೀನಿ ನಾನೀಗ. ಸೊ ಈ ರೀತಿ ಸ್ಯಾರಿ ಫುಲ್ಲಾಗಿ ಕುಚ್ಚನ್ನೋದು ಹಾಕಬೇಕಾಗತ್ತೆ. ಒಂದು 4 ಹಾಕಿದ್ದೀನಿ ನಾನು ಅಷ್ಟೇ, ಇನ್ನು ಸ್ಯಾರಿ ಫುಲ್ಲಾಗಿ ಹಾಕಿಲ್ಲ. ಹಾಕಿಬಿಟ್ಟು ಫೈನಲ್ ಲುಕ್ಕು ಯಾವ ರೀತಿ ಕಾಣಿಸುತ್ತೆ ಅಂತ ತೋರಿಸ್ತೀನಿ. ಒಂದೇ ಕಲರಲ್ಲಿ ಕುಚ್ಚು ಅನ್ನೋದು ಹಾಕ್ತಾ ಇದ್ದೀನಿ, ಯಾಕಂದರೆ ಹೇಳಿದ್ನಲ್ಲ ನಿಮಗೆ ಸ್ವಲ್ಪ ಲೈಟಾಗಿ ಸಿಕ್ಕಿದೆ, ಕುಚ್ಚು ಹಾಕಿದರೆ ಕಾಣಿಸುತ್ತೆ ಅಂತ ಹೇಳ್ಬಿಟ್ಟು ಒಂದೇ ಕಲರಲ್ಲಿ ಈ ಒಂದು ಸೀರೆಗೆ ಈ ಥರ ಕುಚ್ಚು ಅನ್ನೋದು ಕಟ್ತಾ ಇದ್ದೀನಿ. ಆ್ಯಕ್ಚುಲಿ ಇನ್ನೂ ಸ್ವಲ್ಪ ಶಾರ್ಟಲ್ಲಿ ಕಟ್ ಮಾಡ್ತೀನಿ ಕುಚ್ಚನ್ನು. ಸೊ ನಿಮಗೆ ಲೆಂತಿ ಬೇಕಿದ್ದರೆ ಇಷ್ಟು ಲೆಂತಲ್ಲಿ ಹಾಕ್ಕೊಳ್ಳಿ, ಇನ್ನು ಸ್ವಲ್ಪ ಶಾರ್ಟ್ ಬೇಕಿತ್ತು ಅಂದರೆ ನೀವು ಶಾರ್ಟಲ್ಲಿ ಕೂಡ ಕುಚ್ಚನ್ನು ಹಾಕೋಬೋದು. ಸೊ ಸ್ಯಾರಿ ಫುಲ್ಲಾಗಿ ಕುಚ್ಚು ಹಾಕಿದ ಮೇಲೆ ಯಾವ ರೀತಿ ಕಾಣಿಸುತ್ತೆ ಅಂತ ನಾನು ನಿಮಗೆ ತೋರಿಸ್ತೀನಿ.
ಸೊ ಕಂಪ್ಲೀಟಾಗಿ ಸ್ಯಾರಿ ಫುಲ್ಲು ಕುಚ್ಚನ್ನು ಹಾಕಿದ ಮೇಲೆ ನೋಡಿ ಈ ಥರ ಬಂದಿದೆ. ಒಂದೇ ಕಲರಲ್ಲಿ ಕುಚ್ಚು ಹಾಕಿರೋದ್ರಿಂದ ಸೊ ನೀವು ಲುಕ್ ನೋಡ್ಬೋದು ಯಾವ ರೀತಿ ಬಂದಿದೆ ಅಂತ. ತುಂಬಾ ಚೆನ್ನಾಗಿ ಬರುತ್ತೆ, ತುಂಬ ಈಸಿಯಾಗಿ ಆಗೋಬೋದು ಈ ಕುಚ್ಚನ್ನು. ಆರಾಮಾಗಿ ಟೆಂಪಲ್ಸ್ಗೆಲ್ಲ ಹೋದಾಗ ಬಾರ್ಡರ್ ಸೀರೆಗಳನ್ನ ತೊಗೊಂಡಿರ್ತೀವಲ್ವ, ಸೊ ಖಾಲಿ ಪಲ್ಲು ಬಿಡೋಕ್ಕಿಂತ ಈ ಥರ ಒಮ್ಮೆ ಟ್ರೈ ಮಾಡಿ ಆರಾಮಾಗಿ ಚೆನ್ನಾಗಿ ಕಾಣಿಸುತ್ತೆ. ಸಿಂಪಲ್ಲಾಗಾದರೂ ಕೂಡ ಎಲಿಗೆಂಟ್ ಲುಕ್ ಅಂತಲೇ ಹೇಳ್ಬೋದು. ಸೊ ನಿಮ್ಗೆ ಗೊತ್ತಾಗುತ್ತೆ ಎದುರುಗಡೆ ಯಾವ ರೀತಿ ಬಂದಿದೆ ಅಂತ. ತುಂಬ ದೂರದಲ್ಲೇ ಹಾಕಿದ್ದೀನಿ ನಾನು, ಹತ್ರದಲ್ಲೇ ಹಾಕಿಲ್ಲ. ಸೊ ಕುಚ್ಚು ಕೂಡ ಅಷ್ಟೇ ತುಂಬ ಶಾರ್ಟಲ್ಲೇ ಕಟ್ ಮಾಡಿದೆ. ಸೊ ನಿಮಗೆ ಇನ್ನೂ ಸ್ವಲ್ಪ ಲೆಂತಿ ಬೇಕಿದ್ದರೆ ಹಾಗೆ ಶಾರ್ಟ್ ಬೇಕಿದ್ದರೆ ಅದು ನಿಮ್ಮ ಚಾಯ್ಸ್ ಆಗಿರುತ್ತೆ. ಯಾವ ರೀತಿ ಬೇಕಿದ್ದರೆ ನೀವು ಕಟ್ ಮಾಡಿಕೊಂಡು ಕುಚ್ಚನ್ನು ಟ್ರೈ ಮಾಡ್ಬೋದು. ಸೊ ಫೈನಲ್ ಆಗಿ ಲುಕ್ಕು ಈ ರೀತಿ ಬಂದಿದೆ ಫ್ರೆಂಡ್ಸ್. ಸೊ ನೋಡ್ಬೋದು ನೀವು ಯಾವ ರೀತಿ ಬಂದಿದೆ ಅಂತ. ಸೊ ಒಮ್ಮೆ ಟ್ರೈ ಮಾಡಿ, ನಿಮಗೂ ಕೂಡ ಇಷ್ಟ ಆಗುತ್ತೆ. ಆರಾಮಾಗಿ ಹಾಕೋಬೋದು. ಯಾವುದೇ ರೀತಿ ಸೀರೆ ಹೋಲಾಗುತ್ತೆ ಅದು ಥರ ಟೆನ್ಷನ್ ಇಲ್ಲ. ಆರಾಮಾಗಿ ಈ ಥರ ಚೈನ್ಗಳನ್ನ ಹಾಕ್ಕೊಂಡು ಕುಚ್ಚನ್ನು ನೀವು ಟ್ರೈ ಮಾಡ್ಬೋದು. ಇಷ್ಟ ಆಯಿತು ಅಂದ್ಕೊಂಡಿದ್ದೀನಿ ಫ್ರೆಂಡ್ಸ್ ಇವತ್ತಿನ ಈ ಬೇಬಿ ಕುಚ್ಚು ಡಿಸೈನು. ಸೊ ಇದಕ್ಕೆ ಚಾರ್ಜ್ ಮಾಡೋದಾದರೆ ಒಂದು 200 ರುಪೀಸ್ ಚಾರ್ಜ್ ಮಾಡ್ಬೋದು. ನೋಡಿ, ನಿಮ್ಮ ಪ್ಲೇಸಸ್ ಮೇಲೆ ಡಿಪೆಂಡ್ ಇರುತ್ತೆ, ನೋಡ್ಕೊಂಬಿಟ್ಟು ಕಡಿಮೆ ಜಾಸ್ತಿ ಪ್ರೈಸ್ ಅನ್ನೋದು ನೀವು ತೊಗೋಬೋದು. daily use ಸೀರೆಗೆ ಹಾಕೊಳ್ಳಿ ಅಂತ ಹೇಳಿದ್ರೆ ವಾಶ್ ಮಾಡೋದು ಹೇಗೆ ಅಂತ ತಗೊಂಡ್ರೆ ಜಸ್ಟ್ ಈ ರೀತಿ ಪಲ್ಲುನ ಈ ರೀತಿ ಪ್ಲೇಟ್ಸ್ಗಳನ್ನ ಮಾಡಿಬಿಟ್ಟು ಎಲ್ಲ ಕುಚ್ಚುಗಳನ್ನ ಒಂದು ಕವರಲ್ಲಿ ಪ್ಯಾಕ್ ಮಾಡಿಬಿಟ್ಟು ವಾಶ್ ಮಾಡ್ಕೊಂಬಿಟ್ರೆ ಸೀರೆನ, ಸೊ ಯಾವುದೇ ಒಂದು ಕುಚ್ಚು ಹಾಳಾಗುತ್ತೆ ಅನ್ನೋ ಟೆನ್ಷನ್ ಇರೋದಿಲ್ಲ, ಚೆನ್ನಾಗಿ ನೀಟಾಗಿ ಇರುತ್ತೆ. ಆ ರೀತಿಯಾಗಿ ವಾಶ್ ಅನ್ನೋದು ಮಾಡ್ಕೋಬೋದು ನೀವು, ಟ್ರೈ ಮಾಡಿ. ಸೊ ಇಷ್ಟ ಆಯಿತು ಅಂದ್ಕೊಂಡಿದ್ದೀನಿ ಫ್ರೆಂಡ್ಸ್ ಇವತ್ತಿನ ಈ ಡಿಸೈನ್. ಇಷ್ಟ ಆದರೆ ಒಂದು ಲೈಕ್ ಕೊಡೋದನ್ನು ಮರಿಬೇಡಿ. ಮತ್ತೆ ಮುಂದಿನ ವೀಡಿಯೋದಲ್ಲಿ ಸಿಗ್ತೀನಿ. ಅಲ್ಲಿವರೆಗೂ ನಮಸ್ಕಾರ.